ಎಲ್ಲೆಡೆ ಈಗ ಬರೀ ಸಿಎಂ ಸಿದ್ದರಾಮಯ್ಯ ಅವರದೇ ಮಾತು. ಈಗಷ್ಟೇ ಪಾಕಿಸ್ತಾನದೊಟ್ಟಿಗೆ ಯುದ್ಧ ಬೇಡ ಎಂದು ಪಾಕಿಸ್ತಾನಿ ಮೀಡಿಯಾದಲ್ಲೂ ಕೂಡ ಫೇಮಸ್ ಆಗಿದ್ದ ಸಿದ್ದು ಈಗ ಯಾವನೋ ಅವನು ಎಸ್ ಪಿ ಎಂದು ಸ್ಟೇಜ್ ಮೇಲೆಯೇ ಒಬ್ಬ ಅಧಿಕಾರಿಗೆ ಹೊಡೆಯೋಕೆ ಹೋಗಿ ಮತ್ತೊಮ್ಮೆ ಸಾರ್ವಜನಿಕರ ಬಾಯಿಗೆ ಸಿಲುಕಿ ಹಾಕಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಕೇಂದ್ರದ ಬಿಜೆಪಿ ವಿರುದ್ಧ ಪ್ರತಿಭಟನಾ ಸಭೆಯನ್ನ ನಡೆಸ್ತಾ ಇತ್ತು. ಅಲ್ಲಿ ಇದ್ದಕ್ಕಿದ್ದಂತೆ ಒಂದಷ್ಟು ಬಿಜೆಪಿಗರು ಬಂದಿದ್ರು. ಅಲ್ಲಿ ಶುರುವಾಗಿತ್ತು ನೋಡಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಹೊಡೆದಾಟ. ಅದು ನಡೆದಿದ್ದು ಕಾರ್ಯಕರ್ತರ ಮಧ್ಯದಲ್ಲಿ. ಈ ವೇಳೆ ಸಿದ್ದರಾಮಯ್ಯ ಅವರು ಭಾಷಣ ಮಾಡ್ತಾ ಇದ್ರು. ಈ ಕಾರ್ಯಕ್ರಮ ನಡೀತಾ ಇದ್ದಿದ್ದು ಬೆಳಗಾವಿಯಲ್ಲಿ. ಈ ವೇಳೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಜಗಳವನ್ನ ಗಮನಿಸಿದ ಸಿಎಂ ಸಿದ್ದು ಏಕಾಏಕಿ ಪೊಲೀಸರ ಮೇಲೆ ಎರಗಿ ಬಿದ್ದಿದ್ರು. ಯಾವನೋ ಅವನು ಎಸ್ ಪಿ ಎಂದು ಸ್ಟೇಜ್ ಮೇಲೆ ಕೂಗಿದ್ದ ಸಿದ್ದು ಅಲ್ಲೇ ಇದ್ದಂತ ಎಎಸ್ಪಿ ಆದಂತ ನಾರಾಯಣ್ ಎಂಬ ಪೊಲೀಸ್ ಅಧಿಕಾರಿಗೆ ಬಾಯಿಗೆ ಬಂದ ಹಾಗೆ ಬೈದು ವೇದಿಕೆ ಮೇಲೆಯೇ ಕೈ ಎತ್ತಿ ಹೊಡೆಯೋಕೆ ಹೋಗ್ಬಿಟ್ಟಿದ್ರು. ಇದನ್ನು ಗಮನಿಸಿದಂತ ಅಲ್ಲೇ ಇದ್ದಂತ ಕಾಂಗ್ರೆಸ್ನ ನಾಯಕರು ತಕ್ಷಣ ಮೈಕ್ ಆಫ್ ಮಾಡಿ ಸಿದ್ದುವನ್ನ ತಾಳ್ಮೆಗೆ ತರುವ ಪ್ರಯತ್ನವನ್ನ ಮಾಡಿದ್ರು. ಆದರೂ ಕೂಡ ತಣ್ಣಗಾಗದ ಸಿಎಂ ಸಿದ್ದರಾಮಯ್ಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ವೇದಿಕೆಯ ಮೇಲೆ ಕರೆದು ಹೆವಿ ಕ್ಲಾಸ್ ತೆಗೆದುಕೊಂಡ್ರು. ಆದರೆ ಅಲ್ಲಿದ್ದ ನಾಯಕರು ಹೇಗೋ ಮಾಡಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸ್ವಲ್ಪ ಮಟ್ಟಕ್ಕೆ ತಣ್ಣಗಾಗಿಸಿದ್ರು. ಆದರೆ ಇಲ್ಲಿ ಸಿದ್ದು ಪೇಚಿಗೆ ಸಿಲುಕಿದ್ದು ಯಾಕಂದ್ರೆ ಎಂಥ ಮುಖ್ಯಮಂತ್ರಿ ಆದರೂ ಕೂಡ ಕೇವಲ ಐದು ವರ್ಷ ಮಾತ್ರ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋವರೆಗೆ. ಆದರೆ ಒಬ್ಬ ಪೊಲೀಸ್ ಆಗಬೇಕಂದ್ರೆ ಸಾಕಷ್ಟು ಶ್ರಮ ಪಟ್ಟು ಓದಿ ಕಷ್ಟಪಟ್ಟು ಎಲ್ಲ ಅಡೆತಡೆಗಳನ್ನು ಮೀರಿ ಸರ್ಕಾರಿ ಅಧಿಕಾರಿಯಾಗಿರ್ತಾರೆ. ಆದರೆ ಅಂತಹವರಿಗೆ ಗೌರವ ನೀಡದೇನೆ ಏಕಾಏಕಿ ಹೊಡೆಯೋದಕ್ಕೆ ಹೋಗೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ. ಯಾಕಂದ್ರೆ ಗೌರವ ನೀಡಬೇಕಾದವರೇ C M Siddaramaiah. Most respected C M ಅಂದ್ರೇನೆ ಸಿದ್ದು. ಯಾಕಂದ್ರೆ ಸಂವಿಧಾನದ ಬಗ್ಗೆ ಅಪಾರ ಗೌರವ ಇಟ್ಕೊಂಡಿರೋ ಸಿಎಂ ಅಂತಹವರೇ ಈ ರೀತಿ ಮಾಡಿರೋದು ಸಮಂಜಸ ಅಲ್ಲ ಅನ್ನೋದು ಎಲ್ಲರ ಮಾತು. ಇನ್ನು ವಿರೋಧ ಪಕ್ಷಕ್ಕೆ ಒಳ್ಳೆಯ ಊಟ ನೀಡಿದ ಹಾಗೆ ಸಿಎಂ ಸಿದ್ದು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಎಲ್ಲೆಡೆ ಈಗಾಗಲೇ ವಿರೋಧ ಪ್ರತಿಭಟನೆ ಎಲ್ಲ ಕೂಡ ಶುರುವಾಗಿಬಿಟ್ಟಿದೆ. ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕಿದೆ.